ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ತಾವು ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚು ಜನರ ಹತ್ತಿರ ಇದನ್ನು ಹಂಚಿಕೊಳ್ಳಿ, ಸತ್ಯ ಎನಿಸಿದ ವಿಷಯ ಬಗ್ಗೆ ಚರ್ಚಿಸಿ, ಕಮೆಂಟ್ ಮಾಡಿ, ಅನುಮಾನಗಳನ್ನು ಪರಿಹರಿಸಿಕೊಳ್ಳಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಪೋರ್ಟ್ ಮಾಡಿ. ಇಂದಿನ ನಮ್ಮ ವಿಷಯ ಮೆಟ್ಟಿಲುಗಳು. ಮನೆಯಲ್ಲಿ ಮೆಟ್ಟಿಲುಗಳು ಯಾವ ರೀತಿ ಇರಬೇಕು ಎನ್ನುವುದು ತುಂಬ ಮುಖ್ಯ. ಇದನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಬೇಕು. ಮೆಟ್ಟಿಲುಗಳಲ್ಲಿ ಎರಡು ವಿಷಯ. ಒಂದು, ಮನೆಯ ಮುಂದ್ಗಡೆ ಬಾಗಿಲಿಗೆ ಬರುವಂಥ ಮೆಟ್ಟಿಲುಗಳದ್ದು ವ್ಯವಸ್ಥೆಯೇ ಬೇರೆ ಇರುತ್ತದೆ. ಸ್ಟೇರ್ ಕೇಸಿಗೆ ಬರುವಂಥ ಮೆಟ್ಟಿಲುಗಳದ್ದು ಅದರದ್ದು ವ್ಯವಸ್ಥೆಯೇ ಬೇರೆ ಇರುತ್ತದೆ. ಮನೆಯ ಮುಂದುಗಡೆಗೆ ನೀವು ಮೆಟ್ಟಿಲನ್ನು ಹಾಕಿಕೊಳ್ಳುವಾಗ ಅದು ಬೆಸ ಸಂಖ್ಯೆಯಲ್ಲಿ ಇರಬೇಕು. ಬೆಸ ಸಂಖ್ಯೆ ಎಂದರೆ 1, 3, 5, 7, 9 ಈ ರೀತಿಯಾಗಿ. ಹಾಗಾದರೆ ನಾವು ಯಾವುದನ್ನು ಮೆಟ್ಟಿಲು ಎಂದು ನಾವು ಪರಿಗಣಿಸಬೇಕು ಎನ್ನುವ ಪ್ರಶ್ನೆ ಮೂಡುತ್ತದೆ. ಸ್ಟೆಪ್ ಅನ್ನೋದ್ರ ಬಗ್ಗೆ ನಾವು ಹೇಳೋದಾದರೆ, ಮೆಟ್ಟಿಲು ಅನ್ನೋದಕ್ಕೂ ಅದೇ ಅರ್ಥ, ಸ್ಟೆಪ್ ಅಂದರೂ ಅದೇ ಅರ್ಥನೇ. ಇತ್ತೀಚಿನ ದಿನಗಳಲ್ಲಿ ನಮಗೆ ಆಂಗ್ಲ ಭಾಷೆ ಹೆಚ್ಚು ಆಗಿರೋದರಿಂದ ಕನ್ನಡದ ಬಗ್ಗೆ ಸ್ವಲ್ಪ ವಿವರವಾದ ಅರ್ಥ ಆಗಿರೋದಿಲ್ಲ. ಆ ಕಾರಣಕ್ಕೆ ನಾನು ಹೇಳ್ತೀನಿ. ಸ್ಟೆಪ್ ಅಂದರೆ ಏನು? ಒಂದು ಹೆಜ್ಜೆ. ಮೆಟ್ಟಿಲು ಅಂದರೂ ಸಹಿತ ಮೆಟ್ಟು ಅಂದರೆ ಚಪ್ಪಲಿ ಅಂತ. ಆ ಚಪ್ಪಲಿ ಒಂದು ಹೆಜ್ಜೆ ಮಾತ್ರ ಇಡೋಕೆ ಅವಕಾಶಗಳಿರುತ್ತೆ ಅಲ್ವಾ? ಹಾಗೆ ಸ್ಟೆಪ್ ಅಂದರೆ ಒಂದು ಹೆಜ್ಜೆ ಇಡುವಂಥ ಜಾಗೆ. ಅಲ್ಲಿ ನಿಮ್ಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ಒಂದು ಹೆಜ್ಜೆನ ಇಡ್ತೀರಿ, ನೆಕ್ಸ್ಟು ಮತ್ತೊಂದು ಹೆಜ್ಜೆನ ಇಡ್ಬೇಕಾದ್ರೆ ಮತ್ತೊಂದು ಕಾಲನ್ನೇ ಇಡ್ತೀರಿ, ಅದೇ ಕಾಲನ್ನೇ ಇಟ್ಟಿರಲ್ಲ ತಾವು. ಆ ರೀತಿ ವ್ಯವಸ್ಥೆಗಳಿರುತ್ತೆ. ಹಾಗಾಗಿ ಒಂದು ಹೆಜ್ಜೆ ಇಡುವಂತಹ ಜಾಗೆಯನ್ನು ಮಾತ್ರ ನಾವು ಸ್ಟೆಪ್ ಅಂತೀವಿ ವಿನಃ, ನೀವು ಎರಡು ಹೆಜ್ಜೆ ಇಡುವಂಥ ಜಾಗೆಯನ್ನು ಅಥವಾ ಎರಡಕ್ಕಿಂತಲೂ ಹೆಚ್ಚು ಹೆಜ್ಜೆ ಇಡುವಂಥ ಜಾಗೆಯನ್ನು ಲ್ಯಾಂಡಿಂಗ್ ಅಂತ ಹೇಳ್ತೀವಿ. ಮೊದಲು ಬಂದು ನಾವು ನಿಂತುಕೊಂಡಂತಹ ಜಾಗೆ ಲ್ಯಾಂಡ್ ಆಗಿರುತ್ತದೆ. ಮೆಟ್ಲನ್ನು ಹತ್ತೋಕೆ ಪ್ರಾರಂಭ ಮಾಡಿದ ಮೇಲೆ ಆ ರೇಸರ್ ಏನಿರುತ್ತಲ್ವ, ಆ ರೇಸರ್ ಏನಿದೆ 1, 3, 5, 7, 9 ಈ ರೀತಿ ಬೆಸ ಸಂಖ್ಯೆಯಲ್ಲಿರಬೇಕು. ಅದಾದ ಮೇಲೆ ನಾವು ಲ್ಯಾಂಡಿಂಗಿಗೆ ಬರುತ್ತೇವೆ. ಇಲ್ಲಿ ನೀವು ಲ್ಯಾಂಡನ್ನು ಕೌಂಟ್ ಮಾಡೋದಾದರೆ ಲ್ಯಾಂಡಿಂಗನ್ನು ಕೌಂಟ್ ಮಾಡಲೇಬೇಕು, ಲ್ಯಾಂಡನ್ನು ಬಿಡ್ತೀರಿ ಅನ್ನೋದಾದರೆ ಲ್ಯಾಂಡಿಂಗನ್ನು ಬಿಡಲೇಬೇಕು. ಮಧ್ಯದ ಮೆಟ್ಲನ್ನು ಮಾತ್ರ ಕೌಂಟ್ ಮಾಡ್ಕೊಳ್ಬೇಕು. ನಾವು ಲ್ಯಾಂಡಿಂಗ್ ಕೌಂಟ್ ಮಾಡ್ಕೊಳ್ತೀವಿ, ಲ್ಯಾಂಡನ್ನು ಕೈ ಬಿಡ್ತೀವಿ, ರೇಸರನ್ನು ಕೌಂಟ್ ಮಾಡ್ತೀವಿ ಅಂತಂದರೆ ತಮಗೆ ಯಾವಾಗಲೂ ಸಹಿತ ತಪ್ಪು ಉತ್ತರವೇ ಸಿಗ್ತಾ ಇರ್ತದೆ. ಈಗ ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಇದು ಲ್ಯಾಂಡಿಂಗ್.
ಇದು ಇಲ್ಲಿ ಬರುವಂತಹ ಮೆಟ್ಲಿದೆಯಲ್ವಾ, ಇದು ರೇಸರ್. ಓಕೆ, ಸೊ ಇದು ಮೆಟ್ಲು ಅಂತ ಕೌಂಟ್ ಆಗೋದು ನಿಮಗೆ 1 2 3, ಇದು ಕೌಂಟ್ ಆಗಲ್ಲ. ಸೊ ಇಲ್ಲಿ ಇರುವಂತಹ ಇದೇನಿದೆ ಇದು ಲ್ಯಾಂಡ್. ಸೊ ಕೌಂಟ್ ಮಾಡಿದರೆ ಇದನ್ನು ಕೌಂಟ್ ಮಾಡಬೇಕು, ಇದನ್ನು ಕೌಂಟ್ ಮಾಡಬೇಕು. ಮಾಡಲ್ಲ ಅನ್ನೋದಾದರೆ ಇದು ಮೂರನ್ನು ಮಾತ್ರ ಕೌಂಟ್ ಮಾಡಬೇಕು. ಇದನ್ನು ಕೌಂಟ್ ಮಾಡ್ತೀವಿ, ಇದನ್ನು ಕೌಂಟ್ ಮಾಡಲ್ಲ, ಇದು ಮೂರು ಮಾಡ್ತೀವಿ ಅಂತಂದವಾಗ ಸೊ ನಿಮಗೆ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಇದನ್ನು ನೀವು ಕೌಂಟ್ ಮಾಡಿದವಾಗ 1 2 3 4 ಆಗೋಗ್ಬಿಡುತ್ತೆ. ಸೊ ಇದು ಇಂಪಾರ್ಟೆಂಟ್ ಅಲ್ಲ, ನೀವು ಈ ಲೆವೆಲಿಗೆ ಬಂದು ರೀಚ್ ಆಗಿಬಿಟ್ಟಿದ್ದೀರಿ ಆಲ್ರೆಡಿ. ಸೊ ರೀಚ್ ಆಗೋದ್ರ ಮಧ್ಯ ಈ ಲೆವೆಲಿಂದ ಸ್ಟಾರ್ಟ್ ಮಾಡಿದ್ದೀರಿ, ಈ ಲೆವೆಲಿಗೆ ರೀಚ್ ಆಗೋದ್ರಿ. ಸೊ ರೀಚ್ ಆದಮೇಲೆ ಮತ್ತೆ ನೀವು ಹತ್ತಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಬಟ್ ಇದನ್ನು ಮಧ್ಯೆ ರೇಸರ್ ಆಗಿ ಹತ್ಕೊಳ್ತೀವಲ್ಲ, ಇದು ತುಂಬ ಮುಖ್ಯ ಆಗಿರುತ್ತೆ. ಸೊ ಇದು ಲ್ಯಾಂಡು, ಇದು ಲ್ಯಾಂಡಿಂಗು, 1 2 3 ಅಂದರೆ ಲಾಭ ನಷ್ಟ ಲಾಭ. ಇದನ್ನು ನಾವು ಹೊರಗಡೆ ಅಂತ ಲೆಕ್ಕ ಇಟ್ಕೊಂಡಾಗ ಹೊರಗಡೆ ಲಾಭ ನಷ್ಟ ಲಾಭ ಒಳಗಡೆ, ಒಳಗಿಂದ ಹೋಗ್ಬೇಕಾದ್ರೆ ಒಳಗಡೆ ಲಾಭ ನಷ್ಟ ಲಾಭ ಹೊರಗಡೆ, ಈ ರೀತಿ ಇದನ್ನು ನಾವು ಕೌಂಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಉತ್ತರದ ಬಾಗಿಲಿಗೂ ಇದೇ ಅರ್ಥ, ಪೂರ್ವದ ಬಾಗಿಲಿಗೂ ಇದೇ ಅರ್ಥ, ಪಶ್ಚಿಮ ಬಾಗಿಲಿಗೂ ಇದೇ ಅರ್ಥ, ದಕ್ಷಿಣದ ಬಾಗಿಲಿಗೂ ಸಹಿತ ಇದೇ ಅರ್ಥ. ಇದು ಫ್ರಂಟ್ ಡೋರಿಗೆ ಬರುವಂಥ ಒಂದು ವಿಷಯ ಆಯಿತು. ಇನ್ನು ಎರಡನೇದು ಸ್ಟೇರ್ ಕೇಸ್. ಸ್ಟೇರ್ ಕೇಸನ್ನು ಕೊಡುವಂಥ ವಿಷಯಗಳು. ಒಂದು, ಉತ್ತರಕ್ಕೆ ರಸ್ತೆ ಇದ್ದಾವಾಗ ಮೊದಲ ಶ್ರೇಯಸ್ಕರ ವಿಧಾನ ಏನಪ್ಪ ಅಂದರೆ ವಾಯವ್ಯ ಭಾಗದಲ್ಲಿ ಸ್ಟೇರ್ ಕೇಸನ್ನು ಕೊಡೋದು ತುಂಬ ಸೂಕ್ತ. ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಕೊಡಲೇಬಾರದು. ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯಕ್ಕೆ ಕೊಡಬೇಕು, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ನೈಋತ್ಯ ಕೊಡಬೇಕು, ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ನೈಋತ್ಯ ಭಾಗದಲ್ಲಿ ಕೊಡಬೇಕು. ಆ ರೀತಿ ಮಾಡಿಕೊಳ್ಳುವುದರಿಂದ ತಮ್ಮ ಬೇರೆ ಎಲ್ಲ ಅನುಕೂಲತೆಗಳು ಒಳ್ಳೆಯ ಪ್ರತಿಫಲನ ಕೊಡುತ್ತವೆ. ಇನ್ನು ಕೆಲವೊಂದು ವಿಷಯ ಅರ್ಥವಾಗದೆ ಕೆಲವೊಬ್ಬರು ಕೆಲವೊಂದು ರೀತಿಯಲ್ಲಿ ಮಾಡಿಕೊಂಡಿರುತ್ತಾರೆ. ಈಶಾನ್ಯಕ್ಕೆ ಸ್ಟೇರ್ ಕೇಸ್ ಕೊಟ್ಟು ಸಾಕಷ್ಟು ವರ್ಷದಿಂದ ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆನೇ ಇರೋದಿಲ್ಲ. ಸೊ ಕೆಳಗಡೆ ಮನೆಯಲ್ಲಿ ಅವ್ರು ಬಾಡಿಗೆಗೆ ಕೆಳಗಡೆ ಮನೆಯಲ್ಲಿ ಅವ್ರು ವಾಸವಾಗಿರ್ತಾರೆ, ಮೇಲ್ಗಡೆ ಮನೆ ಬಾಡಿಗೆ ಕೊಟ್ಟಿರ್ತಾರೆ. ಈಶಾನ್ಯಕ್ಕೆ ಸ್ಟೇರ್ ಕೇಸ್ ಕೊಟ್ಟಿರೋದ್ರಿಂದ ಮೇಲ್ಗಡೆ ಮನೆಯವರು ಈಶಾನ್ಯಕ್ಕೆ ಇಳಿದು ಬರ್ತಾ ಇರ್ತಾರೆ. ಹಾಗಾಗಿ ಮೇಲ್ಗಡೆ ಬಾಡಿಗೆಗೆ ಬಂದಿರ್ತಾರಲ್ಲ, ಅವ್ರಿಗೆ ತುಂಬ ಒಳ್ಳೇದಾಗ್ತಾನೆ ಇರುತ್ತೆ. ಈ ಕೆಳಗಡೆ ಓನರ್ ಏನು ಹೇಳ್ತಿರ್ತಾರೆ ಅಂತಂದರೆ, ನಮ್ಮ ಮನೆಗೆ ಬಂದವರೆಲ್ಲ ಮನೆ ಕಟ್ಕೊಂಡು ಹೋದ್ರು ಗೊತ್ತಾ, ಅಂಥ ಒಳ್ಳೆ ಮನೆ ನಮ್ಮದು ಅಂತ ಹೇಳ್ತಾರೆ. ಬಟ್ ಇವ್ರ ಪೊಸಿಷನ್ ಮಾತ್ರ ಅದೇ ಲೆವೆಲ್ನಲ್ಲಿ ಇರುತ್ತೆ. ಅವರಿಗೆ ಅರ್ಥ ಆಗ್ತಿರಲ್ಲ, ಆ ಬರಬೇಕಾಗಿರುವಂಥ ಬೆನಿಫಿಟ್ ನಮಗೆ ಬರ್ದೇನೆ ಬಾಡಿಗೆದಾರಿಗೆ ಬರ್ತಾ ಇದೆ ಅಂತ ಅರ್ಥವೇ ಆಗೋದಿಲ್ಲ ಅವರಿಗೆ.
ಸಾಮಾನ್ಯವಾಗಿ ಈಶಾನ್ಯಕ್ಕೆ ಇಳಿದು ಹೋದಾಗ ಬರುವಂಥ ಪ್ರತಿಫಲ ಇದೆಯಲ್ಲ, ಎಷ್ಟೇ ದೋಷ ಇದ್ದರೂ ಆ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಬಿಡುತ್ತೆ. ಸೊ ಹಾಗಾಗಿ ಈಶಾನ್ಯಕ್ಕೆ ಸ್ಟೇರ್ ಕೇಸ್ ಇದ್ದಾವಾಗ ಮೇಲ್ಗಡೆ ಮನೆ ಇದ್ದವ್ರಿಗೆ ತುಂಬ ಹೆಚ್ಚು ಬೆನಿಫಿಟ್ ಕೊಡುತ್ತೆ. ಇನ್ನು ಯಾವ ಭಾಗದಲ್ಲಿ ಬರಬೇಕು, ಯಾವ ಭಾಗದಲ್ಲಿ ಬರಬಾರ್ದು ಅನ್ನೋ ವಿಷಯದ ಬಗ್ಗೆ ಹೇಳಿದೆ. ಇವಾಗ ಪೂರ್ವದಲ್ಲೇ ಸ್ಟೇರ್ ಕೇಸ್ ಬಂದಿದ್ದರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಅದೇ ಪೂರ್ವ ಭಾಗದಲ್ಲಿ ಸ್ಟೇರ್ ಕೇಸು ಮನೆಯ ಒಳಗಡೆ ಬಂದಿದ್ದರೆ ಗರ್ಭಕೋಶದ ತೊಂದರೆ ಬರುತ್ತೆ. ಸ್ಟೇರ್ ಕೇಸ್ ಯಾವತ್ತಿದ್ರೂ ದಕ್ಷಿಣಕ್ಕೆ ಅಥವಾ ಪಶ್ಚಿಮಕ್ಕೆ ಬರುವಂತಿರಬೇಕು. ಉತ್ತರಕ್ಕೆ ಬಂದರೆ ಹಣಕಾಸಿನ ತೊಂದರೆ. ಇದು ಸ್ಟೇರ್ ಕೇಸಿನ ಒಂದು ಕಾರಣ. ಇನ್ನು ಕೆಲವೊಬ್ಬರು ಸ್ಟೇರ್ ಕೇಸನ್ನು ಹೊರಗಡೆ ಕೊಟ್ಟಿರ್ತಾರೆ, ಮನೆ ದೊಡ್ಡದು ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಸ್ಟೇರ್ ಕೇಸ್ನಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಂಡಿರ್ತಾರೆ ಅಥವಾ ಕೆಲವೊಂದು ಅನುಕೂಲತೆಗೆ ತಕ್ಕಂತೆ ಮಾಡ್ಕೊಂಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಇದು ಪಾಸ್ ಮಾಡಪ್ಪ, ಇದು ಪೂರ್ವದ ರಸ್ತೆ ಇರುವಂತಹ ನಿವೇಶನ. ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಇಲ್ಲಿ ಸ್ಟೇರ್ ಕೇಸ್ ಮಾಡ್ಕೊಂಡಿದ್ದಾರೆ. ಈ ರೀತಿ ನೀವು ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಈ ರೀತಿ ಮನೆ ಕಟ್ಕೊಂಡು ಸ್ಟೇರ್ ಕೇಸನ್ನು ಹೊರಗಡೆ ಕೊಟ್ಕೊಂಡ್ರೆ ಒಳ್ಳೆಯದು, ಇದರಿಂದ ಯಾವುದೇ ಸಮಸ್ಯೆ ಬರಲ್ಲ. ಆದರೆ ಇದೇ ಮನೆಯಲ್ಲಿ ಈ ಸ್ಟೇರ್ ಕೇಸಿನ ಕೆಳಗಡೆ ಇರುವಂಥ ಜಾಗೆಯನ್ನು ಗೋಡೆ ಕಟ್ಟಿ ಸ್ಟೋರ್ ಆಗಲಿ, ನಾಯಿ ಸಾಕೋದಕ್ಕಾಗಲಿ ಅಥವಾ ವೇಸ್ಟ್ ಐಟಮ್ ಇಡೋದಕ್ಕಾಗಲಿ ತಾವು ಕವರ್ ಮಾಡಿಕೊಂಡ್ರೆ ಬರ್ಬರ್ತಾ ಬರ್ಬರ್ತಾ ತಮ್ಮದು ಆದಾಯ ಕಡಿಮೆ ಆಗ್ತಾ ಹೋಗುತ್ತೆ, ಆರೋಗ್ಯ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಇದರ ಅರ್ಥ ಇಷ್ಟೇನೆ. ಇಲ್ಲೇನಾಯಿತು, ನೀವು ಕೆಳಗಡೆ ವಾಲ್ ಕಟ್ಟಿರಲಿಲ್ಲ ಅಂದಾಗ ಏರ್ ಪಾಸ್ ಆಗ್ತಾ ಇತ್ತು, ಯಾವುದೇ ಸಮಸ್ಯೆ ಇರಲಿಲ್ಲ. ಇಲ್ಲಿ ವಾಲ್ ಕಟ್ಟಿದ ತಕ್ಷಣವೇ ಆಗ್ನೇಯವನ್ನು ನೀವು ಕವರ್ ಮಾಡ್ದಂಗಾಯಿತು, ಈಶಾನ್ಯ ಕಡಿಮೆ ಆಯಿತು, ಆಗ್ನೇಯ ಬೆಳೀತು. ಒಂದು ವೇಳೆ ತಾವೇನಾದ್ರು ಇದನ್ನು ಮಾಡ್ಕೊಂಡಿದ್ರೆ ಅದನ್ನು ತೆಗೆದು ಹಾಕ್ಬಿಡಿ, ತಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗಿ ಹೋಗುತ್ತೆ. ಇನ್ನು ಕೆಲವೊಬ್ಬರು ಇದೇ ರೀತಿ ಪೂರ್ವಕ್ಕೆ ರಸ್ತೆ ಇರುತ್ತೆ, ಮನೆಯನ್ನು ಕಟ್ಕೊಂಡಿರ್ತಾರೆ, ಮುಂದ್ಗಡೆ ಜಾಗೆ ಉಳಿಬೇಕು ಅನ್ನೋ ಕಾರಣಕ್ಕೆ ಸ್ಟೇರ್ ಕೇಸನ್ನು ಈ ರೀತಿ ಒಳಗಡೆ ತಗೊಂಡಿರ್ತಾರೆ, ಒಳಗಡೆ ತಗೊಂಡು ಮೇಲೆ ಹತ್ತಿ ಹೋಗಂಗೆ ಮಾಡ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ, ಈ ಕೆಳಗಡೆ ಇದ್ದವ್ರಿಗೆ ತುಂಬ ಅನುಕೂಲ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಮೇಲ್ಗಡೆ ಇರೋರು ಬರಬೇಕಾದ್ರೆ ಇವರು ಪೂರ್ವ ಆಗ್ನೇಯದಿಂದ ಹೊರಗಡೆ ಬರ್ತಾರೆ. ಪೂರ್ವ ಆಗ್ನೇಯದಿಂದ ಹೊರಗಡೆ ಬರೋ ಕಾರಣಕ್ಕೋಸ್ಕರ ಮೇಲಿದ್ದವರೆಲ್ಲರೂ ಮೋಸ ಹೋಗ್ತಾ ಇರ್ತಾರೆ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಅದರೊಂದಿಗೆ ಈ ಅಗ್ನಿಮೂಲೆ ಕಟ್ಟಾದಾಗುತ್ತೆ. ಅಗ್ನಿಮೂಲೆ ಕಟ್ಟಾಗಿ ಬಿಸ್ನೆಸ್ಸಿಗೆ ಸಾಕಷ್ಟು ಪರಿಣಾಮವನ್ನು ಕೊಡ್ತಾ ಇರುತ್ತೆ. ಬಿಸ್ನೆಸ್ ಚೆನ್ನಾಗಾಗಲ್ಲ.
ಬಾರ್ಗೇನಿಂಗ್ಸ್ ತುಂಬ ಇರುತ್ತೆ, ಮೇಲಿನ ಮೇಲೆ ಬಿಸ್ನೆಸ್ಸನ್ನು ಬದಲಾವಣೆ ಮಾಡುವಂಥ ಸಂದರ್ಭ ಬರುತ್ತೆ. ಅದರೊಂದಿಗೆ ಈ ಸ್ಟೇರ್ ಕೇಸ್ ಬಂದಿರೋ ಜಾಗೆ ಸ್ವಲ್ಪ ಡೌನ್ ಅಂತ ಇಂಡಿಕೇಟ್ ಮಾಡಿ, ಈ ಲೆವೆಲ್ಗಿಂತಲೂ ಈ ಭಾಗದಲ್ಲಿ ಸ್ವಲ್ಪ ಡೌನ್ ಇರುತ್ತೆ. ಸೊ ಅಗ್ನಿಮೂಲೆ ಡೌನ್ ಆದಂಗೆ ಆಯ್ತು. ಅವಾಗ ಅಗ್ನಿಮೂಲೆ ತಗ್ಗಾಗೋದ್ರಿಂದ ಏನಾಗುತ್ತೆ? ರುಮಟೈಡ್ ಆರ್ಥರೈಟಿಸ್ನಂಥ ಕಾಯಿಲೆಗಳು ಬರ್ತವೆ, ವ್ಯವಹಾರಕ್ಕೆ ಧಕ್ಕೆ ಬರುತ್ತೆ, ಮಾನಸಿಕ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ. ಹಾಗೆಯೇ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ನಾನು ಪೂರ್ವ ಭಾಗದಲ್ಲಿ ತೋರಿಸಿದಂತೆ ನೀವು ಹೊರಗಡೆ ಸ್ಟೇರ್ ಕೇಸನ್ನು ಕೊಟ್ಕೊಂಡು ನೈಋತ್ಯ ಭಾಗದಲ್ಲೇ ಇದ್ದಾವಾಗ ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ಈ ರೀತಿ ನೀವು ನೈಋತ್ಯ ಭಾಗದಲ್ಲಿ ಒಳಗಡೆಗೆ ತೆಗೆದುಕೊಂಡು ಸ್ಟೇರ್ ಕೇಸನ್ನು ಮಾಡಿದಾಗ ನೈಋತ್ಯ ಡೌನ್ ಆಗುತ್ತೆ, ಅಲ್ಲಿ ಪ್ರಾಣಕ್ಕೆ ತೊಂದರೆ ಬರುವಂತಹ ಅವಕಾಶಗಳು ಸಹಿತ ಹೆಚ್ಚಾಗಿರುತ್ತದೆ. ಅದೇ ರೀತಿ ವಾಯವ್ಯ ಭಾಗದಲ್ಲಿ ಹೊರಗಡೆ ಸ್ಟೇರ್ ಕೇಸ್ ತಗೊಂಡು ಮಾಡಿಕೊಂಡಾವಾಗ ನಿಮ್ಗೆ ಸಮಸ್ಯೆ ಇರಲ್ಲ. ಆದರೆ ಅದನ್ನೇ ಸ್ಟೇರ್ ಕೇಸನ್ನು ಈ ರೀತಿ ಒಳಗಡೆ ತಗೊಂಡಾವಾಗ ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ, ಹೆಣ್ಣು ಮಕ್ಕಳ ವಿವಾಹಕ್ಕೆ ಸಂಬಂಧಪಟ್ಟಂತೆ ವಿವಾದಾತ್ಮಕ ವಿವಾಹಗಳಿಗಾಗಿ ಇದು ಸಮಸ್ಯೆಯನ್ನು ಕೊಡುತ್ತದೆ. ಹಾಗೆಯೇ ಈಶಾನ್ಯ ಭಾಗದಲ್ಲಿ ಅಂತೂ ಇದನ್ನು ಮಾಡಲೇಬಾರದು. ಆ ಸಾಮಾನ್ಯ ಜ್ಞಾನ ಎಲ್ಲರಿಗೂ ಇದೆ. ಸೊ ಆ ಕಾರಣಕ್ಕಾಗಿ ಸ್ಟೇರ್ ಕೇಸನ್ನು ಮಾಡಿಕೊಳ್ಳುವಾಗ ಯಾವ ರೀತಿ ಮಾಡಿಕೊಳ್ಳಬೇಕು, ಯಾವ ರೀತಿ ಇದ್ದರೆ ಏನು ಅನುಕೂಲ, ಏನು ತೊಂದರೆ, ಇದನ್ನು ಅರ್ಥ ಮಾಡಿಕೊಂಡು ಅಳವಡಿಸಿಕೊಳ್ಳುವುದು ತುಂಬ ಸೂಕ್ತ. ನಿಮ್ಮ ಪ್ರತಿಯೊಂದು ಯಶಸ್ಸಿನ ಗುಟ್ಟು ಸಹಿತ ವಾಸ್ತುವೇ ಆಗಿರುತ್ತದೆ. ನಿಮ್ಮ ಅವನತಿಗೂ ಸಹಿತ ವಾಸ್ತುವೇ ಕಾರಣವಾಗಿರುತ್ತದೆ. ವಾಸ್ತು ಸರಿಯಾಗಿದ್ದಲ್ಲಿ ಯಶಸ್ಸು ಉತ್ತುಂಗಕ್ಕೆ ಇರುತ್ತದೆ. ವಾಸ್ತು ದೋಷವಾಗಿದ್ದಲ್ಲಿ ಅವನತಿ ಪ್ರಾರಂಭ ಆಗುತ್ತದೆ. ಖಚಿತ ಪರಿಹಾರಗಳು. ನಮಸ್ಕಾರ.